Hello guys, welcome back to my channel Soulful Tarot triple seven. ಇವತ್ತಿನ ಟಾಪಿಕ್ ಬಂದು ನಿಮಗೆ ಮೋಸ ಮಾಡಿ ಬಿಟ್ಟೋದಂಥ ವ್ಯಕ್ತಿ ಜೀವನ ಹೇಗಿದೆ, ಅವ್ರು ಹೇಗೆ ಬದುಕ್ತಿದ್ದಾರೆ? ಅಥವಾ ನಿಮಗೂ ಅನ್ನಿಸ್ಬೋದು, ನನಗಿಷ್ಟೆಲ್ಲ ಮೋಸ ಮಾಡಿ ಅವ್ರು ಬಿಟ್ಟೋಗಿದ್ದಾರೆ, ಅವ್ರಿಗೇನು ಕಷ್ಟ ಅನ್ನೋದಿಲ್ವಾ, ಅವ್ರ ಕಷ್ಟ ಅನುಭವಿಸ್ತಿದಾರ, ಅಥವಾ ಮುಂದಕ್ಕೆ ಚೆನ್ನಾಗಿದಾರ, ಅಥವಾ ಹಿಂದೆ ಏನ್ ನಡೀತಿದೆ ಅಂತ ಚೆಕ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕೆ ಮುಂಚೆ ಯಾರಿಗೆಲ್ಲ ನನ್ನ ವಿಡಿಯೋಸ್ ಇಷ್ಟ ಆಗ್ತಾ ಇದೆ ಅಂಡ್ ಯಾರೆಲ್ಲ ನನ್ನ ವಿಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅಂಡ್ ಪರ್ಸನಲ್ ರೀಡಿಂಗ್ಸ್ ಏನಾದರೂ ಬೇಕು ಅಂತಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಮೆನ್ಷನ್ ಮಾಡಿರ್ತೀನಿ, ಆ ನಂಬರ್ಗೆ ವಾಟ್ಸಪ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಯೂನಿವರ್ಸ್ ನಾನು ಕ್ಲಿಯರ್ ಕ್ಲಿಯರ್ ಆಗಿ ತಿಳಿಸ್ಕೊಡಿ. ನನ್ನ ವ್ಯೂವರ್ಸ್ ಅವ್ರಿಗೆ ಯಾರಾದರೂ ಮೋಸ ಮಾಡಿ ಬಿಟ್ಟು ಹೋಗಿದ್ರೆ ಅವ್ರ ಜೀವನ ಹೇಗಿದೆ, ಅವರಿಗೆ ಕರ್ಮ ಅನ್ನೋದೇನಿಲ್ವಾ ಅಂತ ತಿಳಿಸ್ಕೊಡಿ ಯೂನಿವರ್ಸ್. ಎಸ್, ಇಲ್ಲಿ ಅವರು ಏನೋ ಕಳ್ಕೊಂಡಿದ್ದಾರೆ. ನಿಮಗ್ ಮೋಸ ಮಾಡಿ ಬಿಟ್ಟೋಗಿದ್ದಂತ ವ್ಯಕ್ತಿ ಅವ್ರ ಲೈಫಲ್ಲೂ ಅವ್ರು ಏನೋ ಕಳ್ಕೊಂಡಿದ್ದಾರೆ. ರಿಲೇಶನ್ಶಿಪ್ ಆಗಿರ್ಬೋದು, ಕೆರಿಯರ್ ಅಲ್ಲಿ ಆಗಿರ್ಬೋದು, ಅಥವಾ ಜಾಬ್ ಅಲ್ಲಿ ಆಗಿರ್ಬೋದು, ಬಿಸ್ನೆಸ್ ಅಲ್ಲಿ ಆಗಿರ್ಬೋದು, ಅಥವಾ ಅವರು ನಿಮ್ಮನ್ನ ಬಿಟ್ಟು ಬೇರೆ ವ್ಯಕ್ತಿ ಜೊತೆಲಿ ಹೋಗಿದ್ರೆ, ನಿಮಗ್ ಮೋಸ ಮಾಡಿ ಬೇರೆ ವ್ಯಕ್ತಿ ಜೊತೆಲಿ ಹೋಗಿದ್ರೆ ಆ ಕಡೆ ಆ ವ್ಯಕ್ತಿನ ಸಹ ಕಳ್ಕೊಂಡಿರ್ಬೋದು, ಕಳ್ಕೊಂಡಿದ್ದಾರೆ ಅಲ್ಲ, ಓಕೆನಾ? ಸೊ ಈಗ ಆ ರೀತಿ ಕಳ್ಕೊಂಡ್ಮೇಲೆ ಈಗ ಇವರಿಗೆ ಒಂದು ಬ್ಯಾಲೆನ್ಸ್ ಅನ್ನೋದಿಲ್ಲ, ಒಂದು ಅಟ್ರಾಕ್ಷನ್ ಮೇಲೆ ನಿಮ್ಮನ್ನ ಬಿಟ್ಟೋಗಿರ್ಬೋದು ರಿಲೇಶನ್ಶಿಪ್ ಅಲ್ಲಿ ಇರೋರಿಗಾದ್ರೆ, ಅಥವಾ ಒಂದು ದುಡ್ಡಾಗಿದ್ರು ಅಷ್ಟೇ, ಒಂದು ಬಿಸ್ನೆಸ್ ಆಗಿದ್ರು ಅಷ್ಟೇ. ಈ ಬಿಸ್ನೆಸ್ ಇಲ್ಲಿ ಒಂದು ಜೆನ್ಯೂನ್ ಅನ್ನೋದಿತ್ತು ಅವರಿಗೆ, ಬಟ್ ಸ್ಟಿಲ್ ಅವರಿಗೆ ಅದು ಗಮನ ಬರ್ಲಿಲ್ಲ, ಅವ್ರು ಆ ಕಡೆನೆ ಅಟ್ರಾಕ್ಟ್ ಆಗಿ ಹೋದ್ರು, ಇದಕ್ಕಿಂತ ಬೆಟರ್ ಆಗಿ ಸಿಗುತ್ತೆ ಅಲ್ಲಿ ಅಂತ ನಿಮ್ಮನ್ನ ಬಿಟ್ಟು ಹೋದ್ರು, ಒಂದು ನ್ಯೂ ಬಿಗಿನಿಂಗ್ ಆಗುತ್ತೆ ಅಂತ ಹೋದ್ರು. ಬಟ್ ಇದು ಇವರಿಗೆ ಉಲ್ಟಾ ಆಯ್ತು, ಎಲ್ಲ ಕಳ್ಕೊಂಡ್ರು ಕಳ್ಕೊಂಡ್ರು ಈ ಪರ್ಸನ್ ಹೇಗೆ ಅಂತಂದ್ರೆ ಸ್ವಲ್ಪ ಸ್ಟ್ರಾಂಗ್ ಇದ್ದಾರೆ, ಕೇರ್ ಮಾಡೋದಿಲ್ಲ, ಕಳ್ಕೊಂಡಿದ್ರು ಕೇರ್ ಮಾಡೋದಿಲ್ಲ ಈ ಪರ್ಸನ್.
ಸೊ ಆ ರೀತಿ ಥಿಂಕ್ ಮಾಡಿ ಬಿಟ್ಟೋದ್ರು. ಒಂದು ಅಟ್ರಾಕ್ಷನ್ ಅನ್ನೋದು ಅವ್ರನ್ನ ಆ ರೀತಿ ಸೆಳೀತು. ಬಟ್ ಈಗ ಬ್ಯಾಲೆನ್ಸ್ ಇಲ್ಲ ಅವ್ರ ಲೈಫಲ್ಲಿ. ನಾನು ಬಿಟ್ಟು ಹೋಗ್ಬಾರ್ದಿತ್ತು ಅನ್ನೋದು ಒಂದು ಥಾಟ್ ಇದೆ. ನ್ಯೂ ಬಿಗಿನಿಂಗ್ ಅನ್ನೋದು ಮಾಡ್ಕೊಳ್ಳೋಣ ಅಂತ ಹೋದ್ರು, ಬಟ್ ಅದ್ ನ್ಯೂ ಬಿಗಿನಿಂಗ್ ಆಗ್ಲಿಲ್ಲ, ಬೇರೆ ಏನೋ ಆಯ್ತು. ಸೊ ಈಗ ಬ್ಯಾಲೆನ್ಸ್ ಮಾಡ್ಕೋಬೇಕು ಅಂತ ಹುಡುಕ್ತಿದ್ದಾರೆ ಆ ಪರ್ಸನ್. ಹೇಗ್ ಬ್ಯಾಲೆನ್ಸ್ ಮಾಡ್ಕೊಳ್ಳೋದು ಅಂತ ಸಹ ತಲೆ ಕೆಡ್ಸ್ಕೊಂಡಿದ್ದಾರೆ. ಕ್ಲಾರಿಫೈ ಮಾಡೋಣ. ಯೂನಿವರ್ಸ್ ಕ್ಲಾರಿಫೈ ಮಾಡಿ ಈ ಕಾರ್ಡ್ಸ್ನ. ಮುಂಚೆ ನೀವ್ ಅವ್ರ ಜೊತೆಲಿದ್ದಾಗ ಅವರು ನಿಮ್ಮನ್ನ ಕೇರ್ ಮಾಡ್ತಿರ್ಲಿಲ್ಲ, ಒಂದು ವ್ಯಾಲ್ಯೂ ಅನ್ನೋದಿರ್ಲಿಲ್ಲ ನಿಮ್ ಪ್ರೀತಿಗೆ, ನಿಮ್ಗೆ ತುಂಬಾ ಹರ್ಟ್ ಮಾಡ್ತಿದ್ರು. ಬಟ್ ಈಗ ಆ ಪರ್ಸನ್ಗೆ ನೀವು ಬೇಕು ಅಂತಂದ್ರು ಅವ್ರ ಪ್ರೀತಿನ ಅವರು ತೋರ್ಸ್ಕೊಳಕ್ ಆಗ್ತಿಲ್ಲ, ಎಕ್ಸ್ಪ್ರೆಸ್ ಮಾಡಕ್ ಆಗ್ತಿಲ್ಲ. ಈವನ್ ಒಂದು ಕೆರಿಯರ್ ಆಗಿರ್ಲಿ, ಕೆಲ್ಸ ಆಗಿದ್ರು ಸಹನೂ ಅಷ್ಟೇ, ಈಗ ಮತ್ತೆ ರಿಟರ್ನ್ ಈ ಈ ಕೆಲ್ಸಕ್ಕೆ ಬರಕ್ ಆಗ್ತಿಲ್ಲ ಅವರಿಗೆ. Because ಈಗ ಅವ್ರಿಗೆ ಹೇಗಾಗಿದೆ ಅಂತಂದ್ರೆ ಅವ್ರ ಲೈಫು ಅವ್ರ ಕೆರಿಯರ್ ಅನ್ನೋ ರೀತಿ ಮೈಂಡಲ್ಲೆಲ್ಲ ಇಟ್ಕೊಂಡು ಸಡನ್ ಆಗಿ ನಿಮ್ಮನ್ನೆಲ್ಲ ಬಿಟ್ಟೋದ್ರು, even in relationship also. But ಅವ್ರು ಅಲ್ಲಿ ಹೋದ್ಮೇಲೆ ಅವ್ರು ಅವ್ರ ಲೈಫ್ ಕಡೆ ಕಾನ್ಸಂಟ್ರೇಷನ್ ಮಾಡೋದನ್ನ ಕಮ್ಮಿ ಆಗೋಯ್ತು. ಅವರು ಬೇರೆಯವ್ರಿಗೆ ಸರ್ವೈವ್ ಮಾಡೋದೇ ಸರೋಯ್ತಲ್ಲಿ. ಈಗ ಆ ಪರ್ಸನ್ ವೆಯ್ಟ್ ಮಾಡ್ತಿದ್ದಾರೆ. ಆಲ್ಮೋಸ್ಟ್ ಇದು ಕೆರಿಯರ್ಗೆ ಬರ್ತಾ ಇದೆ ಜಾಸ್ತಿ. ಈವನ್ ಇಲ್ಲಿ ಸ್ವಲ್ಪ ಜನಕ್ಕೆ ರಿಲೇಶನ್ಶಿಪ್ ಸಹ ಬಂದಿದೆ ಕಾರ್ಡ್ಸ್. ಕೆರಿಯರ್ಗೆ ಮನಿಗೋಸ್ಕರ ವೆಯ್ಟ್ ಮಾಡ್ತಿದ್ದಾರೆ ಆ ಪರ್ಸನ್, ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ. ಬಟ್ ಅವ್ರಿಗೆ ಅಲ್ಲಿ ಮೋಸ ಆಗಿದೆ. ಈವನ್ ರಿಲೇಶನ್ಶಿಪ್ ಅಲ್ಲಿ ಅಷ್ಟೇ, ನೀವು ಬೇಕು ಬಟ್ ಎಕ್ಸ್ಪ್ರೆಸ್ ಮಾಡಕ್ ಆಗ್ತಿಲ್ಲ. Because ಆ ಪರ್ಸನ್ ಪಾಸ್ಟ್ ಅಲ್ಲಿ ಇದ್ದಿದ್ದೇ ಬೇರೆ ಪರ್ಸನ್, ಈಗ ಚೇಂಜ್ ಆಗಿದ್ದಾರೆ ತುಂಬಾ. ಆ ಪರ್ಸನ್ಗೆ ಆ ಪರ್ಸನ್ಗೆ ನಿಮ್ ವ್ಯಾಲ್ಯೂ ಏನು ಅಂತ ಗೊತ್ತಾಗ್ತಿದೆ. ನಾನು ಈ ರೀತಿ ಮಾಡ್ಬಾರ್ದಿತ್ತು ಅನ್ನೋದು ಸಹ ಇದೆ. ಬಟ್ ಮಾಡಿದರೆ ಆಲ್ರೆಡಿ ಆಗೋಗಿದೆ ಅದೆಲ್ಲಾನು. ಬಟ್ ನಿಮ್ಮನ್ ಬಂದು ಹೆಂಗ್ ರೀಚ್ ಆಗೋದು, ಬಟ್ ನೀವು ಬೇಕು, ಅವ್ರಿಗೆ ಮುಖ ಇಲ್ಲ. ತುಂಬಾ ಹರ್ಟ್ ಮಾಡಿ ಹೋಗಿದ್ದಾರೆ. ಆ ಪರ್ಸನ್ ಪಾಸ್ಟ್ ಅಲ್ಲಿ ಇದ್ದಿದ್ದ ಪರ್ಸನ್ನೇ ಬೇರೆ, ಬಟ್ ಈಗ ತುಂಬಾ ಚೇಂಜ್ ಆಗಿದ್ದಾರೆ. ಅವ್ರ ಪಾಸ್ಟ್ ಅಲ್ಲಿ ಇರೋ ರೀತಿ ಇದ್ದಿದ್ರೆ ಯಾವಾಗ್ಲೂ ಬಂದ್ಬಿಡ್ತಿದ್ರು ಆ ಪರ್ಸನ್. ಬಟ್ ಈಗ ಅವರು ಪಾಸ್ಟ್ ಅಲ್ಲಿ ಇರೋ ರೀತಿ ಇಲ್ಲ ಅವರು, ಈಗ ಅವರಿಗೆ ಬರಕ್ ಆಗ್ತಿಲ್ಲ. ಇನ್ನು ಸ್ವಲ್ಪ ಕ್ಲಾರಿಫೈ ಮಾಡೋಣ. Universe please clarify the cards.
ನೋಡಿ, ಅವ್ರು ಮಾಡಿರೋದನ್ನೇ ಅವ್ರು ನೆನ್ಸ್ಕೊಂಡು ಈಗ ಅಳ್ತಿದ್ದಾರೆ. ಅವ್ರಿಗೆ ನೆಮ್ಮದಿ ಇಲ್ಲ ಈಗ. ಮೋಸ, ಅವರಿಗೂ ಮೋಸ ಆಗ್ತಿದೆ. ಅವ್ರಿಗೆ ಹೆಂಗ್ ತಗೊಂಡ್ ಹೋಗ್ಬೇಕು ಇದನ್ನ ಅನ್ನೋದು ಅರ್ಥ ಆಗ್ತಿಲ್ಲ. ಅಂಡ್ ಅವ್ರ ಕೈಲಿ ಏನು ಆಕ್ಷನ್ಸ್ ಇಲ್ಲ ಈಗ ಮಾಡೋದಿಕ್ಕೆ. ಎಲ್ಲ ಸಡನ್ ಸಡನ್ ಆಗಿ ಏನೋ ಒಂದು ಅನ್ಕೊಳ್ತಾರೆ, ಸಾರಿ ಏನೋ ಒಂದು ಅನ್ಕೊಳ್ತಾರೆ, ಅದು ಸಡನ್ ಸಡನ್ ಆಗಿ ಬ್ರೇಕ್ ಆಗ್ತಿದೆ. ಪಾಸ್ಟಲ್ಲಿ ಪಾಸ್ಟಲ್ಲಿ ನೀವಿದ್ರಿ, ಈಗ ಅಲ್ಲಿ ನ್ಯೂ ಬಿಗಿನಿಂಗ್ ಪ್ಯಾಚಪ್ ಮಾಡ್ಕೋಬೇಕು. ಒಂದು ವರ್ಕ್ ಆಗಿರ್ಲಿ, ಒಂದು ರಿಲೇಶನ್ಶಿಪ್ ಆಗಿರ್ಲಿ ಅನ್ನೋದು ಕಾಣ್ತಿದೆ. ಅವರಿಗೂ ಕರ್ಮ ಅನ್ನೋದು ಬಂದಿದೆ. ಈಗ ಅವ್ರು ಬಿಟ್ಟೋದಾಗ ನೀವ್ ಎಷ್ಟು ಅನ್ಭೋಗ್ಸಿದ್ರಿ, ಈ ಪರ್ಸನ್ ನನ್ಗೆ ಈ ರೀತಿ ಮಾಡ್ಬಾರ್ದಿತ್ತು, ನನ್ನನ್ನು ಬಿಟ್ಟೋಗ್ಬಿಟ್ರು ಅಂತ ಎಲ್ಲ ಅನ್ಕೊಂಡು ನೀವೆಷ್ಟು ನಿದ್ದೆ ಕೆಟ್ರು, ನೀವೆಷ್ಟು ಕಣ್ಣೀರ್ ಹಾಕಿದ್ರು. ಈಗ ಆ ಪರ್ಸನ್ ಸಹ ಅಷ್ಟೇ ಕಣ್ಣೀರ್ ಹಾಕ್ತಿದ್ದಾರೆ, ಅವರಿಗೂ ಸಹ ಅಷ್ಟೇ ಮೋಸ ಆಗ್ತಿದೆ. ಈವನ್ ಆ ಮೋಸನ ಅವರು ನೋಡ್ತಿದ್ರು ನೋಡ್ದಿಲ್ದಿರೋ ಇರೋ ರೀತಿ ಇದ್ದಾರೆ ಆ ಪರ್ಸನ್. ಒಂದು ರಿಯಲೈಸೇಷನ್, ಒಂದು ವ್ಯಾಲ್ಯೂ ಅನ್ನೋದು ಈಗ ಬರ್ತಿದೆ ಅವರಿಗೆ, ಗೊತ್ತಾಗ್ತಿದೆ ವ್ಯಾಲ್ಯೂ ಅನ್ನೋದು. ಸೊ ಆ ಪರ್ಸನ್ ಐಡಿಯಾ ಮೇ ಬಿ ಅವರಿಗೆ ಗೊತ್ತಿದೆ ಅವ್ರು ಏನ್ ಮಾಡ್ತಿದ್ದಾರೆ ಅನ್ನೋದೊಂದು ಐಡಿಯಾ ಇದ್ರೂನು ಆ ಪರ್ಸನ್ ನಿಮಗ್ ಐಡಿಯಾ ಇಲ್ದಿರ ಸಡನ್ ಆಗಿ ಸಡನ್ ಸಡನ್ ಆಗಿ ನಿಮ್ಗೆ ಟ್ವಿಸ್ಟ್ ಇಟ್ರು. ಬಟ್ ಅದೇನಾಯ್ತು, ಈಗ ಅವರಿಗೆ ಇದು ಸಡನ್ ಸಡನ್ ಆಗಿ ಟ್ವಿಸ್ಟ್ ನಡೀತಿದೆ ಅವ್ರ ಲೈಫಲ್ಲಿ. ಅವರಿಗೆ ಯಾ ಯಾರು ಹೇಳೋರ್ ಕೇಳೋರ್ ಇದ್ರೂನು ಅವ್ರ ಮಾತುಗಳು ಕೇಳಿಸ್ತಿಲ್ಲ ಈಗ ಅವರಿಗೆ. Because ಅವ್ರು ಮಾಡಿರೋ ತಪ್ಪೇ ಅವ್ರನ್ನ ತಿಂತಿದೆ, ಅವ್ರು ಮಾಡಿರೋ ತಪ್ಪೇ ಬೇರೆಯವ್ರ ಬಾಯಲ್ಲಿ ಬರೋ ರೀತಿ ಆಗ್ತಿದೆ ಅವ್ರಿಗೆ. ಅವ್ರನ್ನ ಅವರೇ ಜಡ್ಜ್ ಮಾಡ್ಕೊಳ್ತಿದ್ದಾರೆ, ಈ ತರ ನಾನು ಮಾಡ್ಬಾರ್ದಿತ್ತು, ನಾನು ಹೆಂಗ್ ರೀಯೂನಿಯನ್ ಮಾಡ್ಕೊಂಡ್ಲಿ ಅನ್ನೋದು. ನೀವು ಅಷ್ಟೇ, ಆ ಪರ್ಸನ್ ನಿಮ್ಮನ್ ಬಿಟ್ಟೋದ್ಮೇಲೆ ನೀವು ತುಂಬಾ ಕಣ್ಣೀರ್ ಹಾಕಿದೀರಾ. ನೀವು ಆಲ್ಮೋಸ್ಟ್ ತುಂಬಾ ಜನ ಈಗ ಅದರಿಂದ ಹೊರಗ್ ಸಹ ಬರ್ತಿದ್ದೀರಾ, ನಿಮ್ ಲೈಫ್ ಕಡೆ ನೀವು ಕಾನ್ಸಂಟ್ರೇಟ್ ಮಾಡ್ತಿದ್ದೀರಾ. ಬಟ್ ಆ ಪರ್ಸನ್ ಏನ್ ಅನ್ಕೊಂಡಿದ್ರಂದ್ರೆ, ಅವ್ರಿಗೊಂದ್ ಐಡಿಯಾ ಇತ್ತು, ನಾನು ಹೋದ್ರುನು ಮತ್ತೆ ಬಂದ್ರೆ ಇವ್ರು ಇದ್ ಮಾಡ್ಕೊಳ್ತಾರೆ ಅಂತ. ಬಟ್ ನಿಮ್ ನಿಮ್ ಕಡೆ ಎಲ್ಲೋ ಆ ಅವಶ್ಯಕತೆನೇ ಇಲ್ಲಿ, ಸಾರಿ ಅವಶ್ಯಕತೆ ಅಲ್ಲ, ನೀವೆಲ್ಲೋ ಆತರ ಬಿಟ್ಕೊಡ್ತಿಲ್ಲ ನಿಮ್ಮನ್ ನೀವು. ಮೇ ಬಿ ಇದ್ರಲ್ಲಿ ಇವ್ರು ಯಾವತ್ತೋ ನಿಮ್ಮನ್ನ ಕಾಂಟ್ಯಾಕ್ಟ್ ಸಹ ಮಾಡಿರ್ಬೋದು. ಈ ಪರ್ಸನ್ ನಿಮ್ಮನ್ ಬಿಟ್ಟೋಗಿದ್ರಲ್ಲ, ರೀಸೆಂಟ್ ಆಗಿ ಯಾವಾಗ್ಲೋ ನಿಮ್ಮನ್ನ ಕಾಂಟ್ಯಾಕ್ಟ್ ಸಹ ಮಾಡಿರ್ಬೋದು. ಬಟ್ ನೀವು ಅಷ್ಟೊಂದು ಇಂಟ್ರೆಸ್ಟ್ ತೋರಿಸ್ತಿಲ್ಲ ನೀವು ಅವ್ರ ಮೇಲೆ. ಈಗ ನೀವು ಅವೈಲೇಬಲ್ ಇದ್ದೀರಾ ಈ ಪರ್ಸನ್ಗೆ ನೀವು ಅನ್ನೋದು ಸಹ ನೀವು ತೋರಿಸ್ತಿಲ್ಲ ಆ ಪರ್ಸನ್ಗೆ. ನೀವು ನೀವಾಯ್ತು, ನಿಮ್ ಲೈಫ್ ಆಯ್ತು, ನಿಮಗೊಂದು ಕೋಪ ಅನ್ನೋದಿತ್ತು, ನಾನು ಅನ್ಭೋಗ್ಸಿದ ಕಷ್ಟ ಆ ಪರ್ಸನ್ ಸಹ ಅನ್ಭೋಗ್ಸ್ಬೇಕು ಅಂತ. ಬಟ್ ಕರ್ಮ ಅನ್ನೋದು ಆಲ್ರೆಡಿ ಅವ್ರು ನಿಮ್ಮನ್ ಬಿಟ್ಟು ಹೋದ್ಮೇಲೆ ಅವ್ರು ಬೇರೆ ಪರ್ಸನ್ ಹತ್ರ, ಅವ್ರ ಬೇರೆ ಕೆಲ್ಸ, ಕೆರಿಯರ್ ಆ ರೀತಿ ನೋಡ್ಕೊಂಡು ಹೋದಾಗ್ಲೇನೆ ಅವರಿಗೆ ಸ್ಟಾರ್ಟ್ ಆಯ್ತು ಅದು. ಅವ್ರ ಕರ್ಮ ಅವ್ರನ್ನೇ ತಿಂತಿದೆ. ಆ ಟೈಮಲ್ಲಿ ಅವ್ರಿಗೆ ಸಡನ್ ಸಡನ್ ಆಗಿ, ಈಗ ನಿಮ್ಗೆ ಆ ಪರ್ಸನ್ ಗೊತ್ತಿದ್ರು ನಿಮ್ಗೆ ಹೆಂಗೆ ಸಡನ್ ಸಡನ್ ಆಗಿ ಟ್ವಿಸ್ಟ್ ಕೊಟ್ರು ಈ ಪರ್ಸನ್, ಈಗ ಅವರಿಗೂ ಅದೇ ರೀತಿ ಸಡನ್ ಸಡನ್ ಆಗಿ ಟ್ವಿಸ್ಟ್ ಆಗ್ತಿದೆ. ಈಗ ಅನ್ನಿಸ್ತಿದೆ ಹೆಂಗಾದ್ರೂ ಮಾಡಿ ನಿಮ್ ಹತ್ರ ಮಾತಾಡ್ಬೇಕು, ಆಗ ಸಮಾಧಾನ ಆಗುತ್ತೆ ಅಂತೆಲ್ಲಾನು. ನೋ, ನೀವು ಬಿಟ್ಕೊಡ್ತಿಲ್ಲ, ನಿಮ್ಮನ್ನ ನೀವು ಬಿಟ್ಕೊಡ್ತಿಲ್ಲ. ನೀವೀಗ ಸ್ಟ್ರಾಂಗ್ ಆಗಿದ್ದೀರಾ. ನೀವು ಅವ್ರ ಕರ್ಮನ ಅವ್ರಿಗೆ ಅನ್ಭೋಗ್ಸಕ್ಕೂ ಸಹ ಬಿಟ್ಟಿದ್ದೀರಾ ನೀವು ಕೆಲವರು. ಗೈಡೆನ್ಸ್ ನೋಡೋಣ. ಯೂನಿವರ್ಸ್ ಈ ರೀಡಿಂಗ್ಗೆ ಗೈಡೆನ್ಸ್ ಕೊಡಿ ನನ್ನ ವ್ಯೂವರ್ಸ್ಗೆ. ಈಗ ಸದ್ಯಕ್ಕೆ ರೆಸ್ಟ್ ಮಾಡ್ತಿದ್ದಾರೆ ನೋಡಿ. ಓಕೆ, ಮ್ಯಾನಿಫೆಸ್ಟ್ ಮ್ಯಾನಿಫೆಸ್ಟ್. ಅವ್ರ ಲೈಫಲ್ಲಿ ಎಷ್ಟು ಬೇಗ ಒಳ್ಳೇದಾಗಕ್ ಸ್ಟಾರ್ಟ್ ಆಗುತ್ತೋ ಅಷ್ಟು ಬೇಗನೆ ಅದು ಸ್ಟಾಪ್ ಆಗಿ ಕೆಟ್ಟದಾಗ್ತಿದೆ. ನೀವು ನಿಮ್ಗೇನ್ ಗೈಡೆನ್ಸ್ ಬಂದಿದೆ ಇಲ್ಲಿ ಅಂತಂದ್ರೆ, ಆದಷ್ಟು ಆ ವ್ಯಕ್ತಿ ಬಗ್ಗೆ ತಲೆ ಕೆಡ್ಸ್ಕೋಬೇಡಿ, ನೀವು ಆರಾಮಾಗಿರಿ, ನಿಮ್ ಲೈಫ್ ಕಡೆ ನೀವು ಕಾನ್ಸಂಟ್ರೇಟ್ ಮಾಡ್ತಿದ್ದೀರಾ, ನಿಮ್ ಲೈಫಲ್ಲಿ ನ್ಯೂ ಬಿಗಿನಿಂಗ್ ಅನ್ನೋದು ಬರ್ತಿದೆ. ಆ ಪರ್ಸನ್ ಹಿಂಗ್ ಬರ್ತಾರೆ ಹಿಂಗ್ ಹೋಗ್ತಾರೆ, ಆ ರೀತಿ ಆ ಪರ್ಸನ್ ಬಿಹೇವಿಯರ್ ಇರ್ಬೋದು ಕೆಲವ್ರದ್ದು, ಓಕೆನಾ? ಅದನ್ನೆಲ್ಲ ತಲೆ ಕೆಡ್ಸ್ಕೋಬೇಡಿ. ನಿಮ್ ಲೈಫಿಗೆ ನಿಮ್ಗೆ ಏನ್ ಬೇಕು ಅದನ್ನ ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ, ನೀವು ಹ್ಯಾಪಿಯಾಗಿರಿ ಅಂತ ಯೂನಿವರ್ಸ್ ನಿಮ್ಗೆ ಗೈಡೆನ್ಸ್ ಕೊಡ್ತಿದ್ದಾರೆ, ಓಕೆನಾ? ಸಪೋಸ್ ಆ ಪರ್ಸನ್ ಬಂದ್ರು, ಕಾಂಟ್ಯಾಕ್ಟ್ ಮಾಡಿದ್ರು, ನಿಮ್ಗೆ ಹೇಳಿದ್ರು ಮಾಡಿದ್ ತಪ್ಪಾಯ್ತು ಅನ್ನೋ ರೀತಿ ಏನಾದ್ರೂ ಹೇಳಿದ್ರು ಅಂತಂದ್ರೆ ಜಸ್ಟ್ ನೋಡಿ ಅವ್ರ ಆಕ್ಷನ್ಸ್ ಏನಿರುತ್ತೆ, ಅವ್ರ ಮಾತಿಗಿಂತ ಅವ್ರ ಆಕ್ಷನ್ಸ್ ಏನಿರುತ್ತೆ ಅಂತ ಅಂದ್ಬಿಟ್ಟು ಅದ್ರ ಮೇಲೆ ನೀವು ಡಿಸೈಡ್ ಮಾಡಿ. Because ಇವ್ರು ಆಲ್ರೆಡಿ ನಿಮ್ಗೆ ಮೋಸ ಮಾಡಿ ಬಿಟ್ಟೋಗಿರೋಂಥ ವ್ಯಕ್ತಿ ಅಲ್ವಾ? ಈ ಟಾಪಿಕ್ ಬಂದು ಮೋಸ ಮಾಡಿ ಬಿಟ್ಟೋಗಿರೋಂಥವ್ರು. ಸೊ ಇನ್ the future ಅವ್ರನ್ನ ನಂಬಕ್ಕಾಗೋದಿಲ್ಲ. ಅವ್ರು ಎಷ್ಟು ಬೇಗ ಬರ್ತಾರೋ ಅಷ್ಟು ಬೇಗನೆ ಹೋಗೋ ಚಾನ್ಸಸ್ ತುಂಬಾ ಇದೆ ಅಂತ ಇಲ್ಲಿ ಗೈಡೆನ್ಸ್ ಅಲ್ಲಿ ಬಂದಿದೆ. ಅದೊಂದನ್ನ ನೀವು ತಲೆಯಲ್ಲಿ ಇಟ್ಕೊಂಡು ಅವ್ರ ಆಕ್ಷನ್ಸ್ ಏನಿದೆ, ಮಾತು ಬೇಡ, ಆಕ್ಷನ್ಸ್ ಅಲ್ಲಿ ಅವ್ರನ್ನ ಟೆಸ್ಟ್ ಮಾಡಿ ನೀವು ಒಪ್ಕೊಳ್ಳಿ ಅಂತ ಹೇಳ್ತಿದ್ದಾರೆ ಯೂನಿವರ್ಸ್. ಓಕೆ ಗೈಸ್, ಇವತ್ತಿನ ರೀಡಿಂಗ್ ಇಷ್ಟೇ. ಯಾರಿಗೆಲ್ಲ ರೀಡಿಂಗ್ಸ್ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಪರ್ಸನಲ್ ರೀಡಿಂಗ್ಸ್ ಏನಾದರೂ ಬೇಕು ಅಂತಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಮೆನ್ಷನ್ ಮಾಡಿರ್ತೀನಿ, ಆ ನಂಬರ್ಗೆ ವಾಟ್ಸಪ್ ಮಾಡಿ ಗೈಸ್. Thank you.